ನಿನ್ನೆ ಅಷ್ಟೇ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅವರ ಪ್ರೆಸಿಡೆಂಟ್ ಆದ ಮೊಹಮ್ಮದ್ ಬಿನ್ ಜಾಯದ್ ಅವರು ಪ್ರಧಾನಮಂತ್ರಿ ಮೋದಿ ಅವರಿಗೆ ದಿಢೀರನೆ ಭೇಟಿ ಕೊಡಲಿಕ್ಕೆ ಇಂಡಿಯಾಗೆ ಬಂದಿದ್ರು. ಅವರ ಭೇಟಿ ಕೇವಲ 1ರಿಂದ 2 ಗಂಟೆಗಳ ಕಾಲ ಅಷ್ಟೇ ಇತ್ತು. ಅದಾದ್ಮೇಲೆ ಅವರು ಮರಳಿ ಮತ್ತೆ ಅವರು ತಮ್ಮ ದೇಶಕ್ಕೆ ಹೋಗ್ತಾರೆ. ಅದರಲ್ಲಿ ಸಾಕಷ್ಟು ಡೀಲ್ಗಳನ್ನ ಮಾಡ್ಕೊಂಡಿರ್ತಾರೆ. ಜೊತೆಗೆ ಒಂದು ಸೀಕ್ರೆಟ್ ಮೀಟಿಂಗ್ ಕೂಡ ಪ್ರಧಾನಮಂತ್ರಿ ಮೋದಿಯವರ ಜೊತೆ ಕಾರ್ನಲ್ಲಿ ಮಾಡ್ತಾರೆ. ಹಾಗಾದ್ರೆ ಆ ಮೀಟಿಂಗ್ನ ವಿಷಯ ಏನಾಗಿತ್ತು, ಇಲ್ಲಿ ಯಾವ್ಯಾವ ಎಕನಾಮಿಕ್ ಡೀಲ್ಗಳನ್ನ ಭಾರತದ ಜೊತೆ UAE ಮಾಡ್ಕೊಂಡಿದೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನಮ್ಮ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮೆಂಬರ್ ಆಗಿ ಕೂಡ ನೀವು ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಬಹುದು. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಇದಕ್ಕೊಂದು ಲೈಕ್ ಅನ್ನ. ಹಾಗಾದ್ರೆ ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. UAE president ಅವರು ಭಾರತಕ್ಕೆ ದಿಢೀರ್ನೆ ಒಂದು ಭೇಟಿಯನ್ನು ಕೊಡ್ತಾರೆ. ಸುಮಾರು 2 ಗಂಟೆಗಳ ಕಾಲವನ್ನು ಕಳೆದು ಮತ್ತೆ ಅವರು ಮರಳಿ ಹೋಗ್ತಾರೆ. ಆದ್ರೆ ಈ 2 ಗಂಟೆಗಳ ಕಾಲದಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಅವರು ಚರ್ಚೆಯನ್ನ ಪ್ರಧಾನಮಂತ್ರಿ ಮೋದಿ ಅವರ ಜೊತೆನೂ ಕೂಡ ಮಾಡಿ ಕೆಲವು ಡೀಲ್ಗಳನ್ನ ಫೈನಲೈಸ್ ಮಾಡಿ ಅದನ್ನ ಮೀಡಿಯಾಗೆ ಅನೌನ್ಸ್ ಅನ್ನು ಕೂಡ ಮಾಡ್ತಾರೆ. ಆದ್ರೆ ಪ್ರತಿ ಸಲ ಆದ ಹಾಗೆ ಅವರಿಗೆ ಯಾವುದೇ ಒಂದು ಭವ್ಯವಾದ ಒಂದು ದೊಡ್ಡ ಸ್ವಾಗತವನ್ನು ಕೊಡ್ಲಿಲ್ಲ. ಸಾಕಷ್ಟು ಡ್ಯಾನ್ಸ್ ಪ್ರೋಗ್ರಾಮ್ಸ್ ಆಗಿರ್ಬೋದು, welcome ಮಾಡೋದಾಗ್ಲಿ, ಹೂಗುಚ್ಛವನ್ನ ಸಾಲು ಸಾಲಾಗಿ ಅವರಿಗೆ ಕೊಟ್ಟು ಅವ್ರನ್ನ ಸ್ವಾಗತ ಮಾಡೋದಾಗ್ಲಿ, ಈ ತರ ಯಾವುದೇ ಒಂದು ಗ್ರ್ಯಾಂಡ್ ಆದ ಒಂದು ದೊಡ್ಡ ಪ್ರಮಾಣದ ಪ್ರೋಗ್ರಾಮ್ ಭಾರತ ಇಟ್ಕೊಂಡಿರ್ಲಿಲ್ಲ. ಆದ್ರೂ ಕೂಡ ದೊಡ್ಡ ದೊಡ್ಡ ಡೀಲನ್ನ ಅನೌನ್ಸ್ ಮಾಡಿ ಒಂದು ಸೀಕ್ರೆಟ್ ಮೀಟಿಂಗ್ ಅನ್ನು ಕೂಡ ಪ್ರಧಾನಮಂತ್ರಿಯವರ ಜೊತೆ ಮಾಡಿ ಹೋಗ್ತಾರೆ. ಆದ್ರೆ ಇಷ್ಟು ಇಂಪಾರ್ಟೆಂಟ್ ಒಂದು ಮೀಟಿಂಗ್ಗೆ ಒಂದು ಅಫಿಷಿಯಲ್ ಆಗಿ ವಿಸಿಟ್ ಮಾಡಿ ಒಂದು ಅಫಿಷಿಯಲ್ ಸ್ವಾಗತವನ್ನ ಭಾರತ ಯಾಕೆ ಕೊಡ್ಲಿಲ್ಲ? ಯಾವುದೇ ತರದ ಒಂದು ದೊಡ್ಡ ದೊಡ್ಡ ಸ್ಪೀಚ್ ಅನ್ನ ಅಥವಾ ಒಂದು ಜಾಯಿಂಟ್ ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡಿ ದೊಡ್ಡ ದೊಡ್ಡ ಸ್ಟೇಟ್ಮೆಂಟ್ಸ್ ಅನ್ನು ಕೂಡ ಕೊಡ್ಲಿಲ್ಲ. ಆದ್ರೆ ಆ 1 ಗಂಟೆಗಳ ಕಾಲ ಕಾರ್ ಡಿಪ್ಲೊಮಸಿ ಮೂಲಕ ಅವರು ಏನೇನು ಈ ಮೀಟಿಂಗ್ ನಲ್ಲಿ ಅಚೀವ್ ಮಾಡಬೇಕಾಗಿತ್ತೋ ಅದನ್ನ ಸಾಧಿಸಿ ಅವರು ಮರಳಿ ತಮ್ಮ ದೇಶಕ್ಕೆ ಹೋಗಿದ್ದಾರೆ. ಹಾಗಾದ್ರೆ ಪ್ರತಿ ಸಲ ಆದ ಹಾಗೆ welcome ಯಾಕೆ ಆಗ್ಲಿಲ್ಲ ಅಂತಂದ್ರೆ ಅವರಿಗೆ ಇಲ್ಲಿ ಸಮಯದ ಒಂದು ದೊಡ್ಡ ಕೊರತೆ ಇತ್ತು. ಅಂದ್ರೆ ಅವ್ರಿಗೆ ಬಿಡುವು ಇರ್ಲಿಲ್ಲ ಅಂತಲ್ಲ, ಆದ್ರೆ ಸಾಕಷ್ಟು ಮಿಡಲ್ ಈಸ್ಟ್ ನಲ್ಲಿ ಬದಲಾವಣೆಗಳು ಆಗ್ತಾ ಇವೆ. ಇರಾನ್ನ ಯುದ್ಧದ ವಿಚಾರದಲ್ಲಾಗಿರ್ಬೋದು, ಅಮೆರಿಕ ಮತ್ತು ಇಸ್ರೇಲ್ ಸೇರ್ಕೊಂಡು ಇನ್ನೇನು ದಾಳಿ ಮಾಡೇ ಬಿಡ್ತವೆ ಅನ್ನೋ ಒಂದು ಪ್ರೆಷರ್ ಇರ್ಬೋದು, ಅಥವಾ ಸೌದಿ ಅರೇಬಿಯಾ ಮತ್ತೆ UAE ನಡುವೆ ನಡೀತಾ ಇರೋ ಒಂದು ಸಣ್ಣ ಜಟಾಪಟಿ ಆಗಿರ್ಬೋದು. ಸೊ ಇವೆಲ್ಲ ವಿಷಯಗಳನ್ನ ಇಟ್ಕೊಂಡು ಒಂದು ದೊಡ್ಡ ಪ್ರಮಾಣದ ಅಫಿಷಿಯಲ್ ವಿಸಿಟ್ ಮಾಡೋಕೆ ಸಮಯ ಇರಲಿಲ್ಲ. ಹೀಗಾಗಿ ಸಿಕ್ಕ ಸಮಯದಲ್ಲೇ ಒಂದು ಬಿಡುವಿನ ವೇಳೆಯಲ್ಲಿಯೇ ಬಂದು 2 ಗಂಟೆಗಳ ಕಾಲ ತಮ್ಮ ಸಮಯವನ್ನ ಇಲ್ಲಿ ಕಳೆದು ಏನೇನು ಮೀಟಿಂಗ್ ನಲ್ಲಿ ಫೈನಲೈಸ್ ಮಾಡಬೇಕಾಗಿತ್ತು ಅದನ್ನ ಫೈನಲೈಸ್ ಮಾಡಿ ಮರಳಿ ಮತ್ತೆ ಹೋಗಿದ್ದಾರೆ. ಹಾಗಾದ್ರೆ ಈ ತರ ಒಂದು ಮೀಟಿಂಗ್ ಏನು ಮೆಸೇಜ್ ಅನ್ನ ಜಗತ್ತಿಗೆ ಕಳಿಸ್ತದೆ? ಅದರಲ್ಲೂ ಕೂಡ ಸೌದಿ ಅರೇಬಿಯಾ, ಟರ್ಕಿ ಮತ್ತೆ ಅಮೆರಿಕ, ಇಸ್ರೇಲ್ ಅಂತ ದೇಶಗಳಿಗೆ ಯಾವ ಮೆಸೇಜ್ ಅನ್ನ ಕೊಟ್ಟಿರ್ತದೆ, ಅದನ್ನ ನಾವು ಇಲ್ಲಿ ಒಂದೊಂದಾಗಿ ಚರ್ಚೆ ಮಾಡೋಣ. ಇಂಥ ಒಂದು ವಿಸಿಟ್ ಸೀಕ್ರೆಟ್ ಆಗಿ ದಿಢೀರನ್ನೇ ಬಂದು ಮಾಡಿದಾಗ ಇದು ಯಾವುದೋ ಒಂದು ಬರೀ ಎಕನಾಮಿಕ್ ಡೀಲ್ ಅಥವಾ ಯಾವುದೋ ಒಂದು ವ್ಯಾಪಾರದ ಡೀಲ್ ಅನ್ನ ಮಾಡ್ಕೊಂಡು ಹೋಗೋಕೆ ಇಂಥ ವಿಸಿಟ್ಗಳು ಮಾಡೋದಿಲ್ಲ. ವ್ಯಾಪಾರದ ಡೀಲ್ ಮಾಡ್ಕೊಳ್ಳೋದಾದ್ರೆ ಅದನ್ನ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಅನ್ನ ಮಾಡಿ, ಬಹಳ ಮುಂಚೆಯಿಂದಾನೆ ಪ್ಲಾನಿಂಗ್ ಮಾಡಿ, ಕ್ಯಾಲೆಂಡರ್ ಅಲ್ಲಿ ಡೇಟ್ ಫಿಕ್ಸ್ ಮಾಡಿಕೊಂಡು ಅವರಿಗೆ ಬಂದು ಇಲ್ಲಿ ಎಲ್ಲಾ ತರದ ಸ್ವಾಗತವನ್ನ ಮಾಡಿ, ಆಮೇಲೆ ಜಾಯಿಂಟ್ ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡಿ, ಎರಡು ಪ್ರೆಸಿಡೆಂಟ್ಸ್ಗಳು ಅಥವಾ ಪ್ರೈಮ್ ಮಿನಿಸ್ಟರ್ಸ್ಗಳು ತಮ್ಮ ತಮ್ಮ ಸ್ಟೇಟ್ಮೆಂಟ್ ಅನ್ನ ಮೀಡಿಯಾ ಮುಂದೆ ಹೇಳಿ ಜನರಿಗೆ ಒಂದು ಮೆಸೇಜ್ ಅನ್ನ ಕೊಡ್ತಾರೆ. ಬಟ್ ಈ ತರ ಒಂದು ಸೀಕ್ರೆಟ್ ಆಗಿ ಅರ್ಜೆಂಟ್ ಆಗಿ ಒಂದು ಮೀಟಿಂಗ್ ನಡಿಬೇಕಂತಂದ್ರೆ ಯಾವುದೇ ಒಂದು ದೊಡ್ಡ ಕಾರಣ ಇಲ್ಲದೆ ನಡೆಯೋದಿಲ್ಲ ಫ್ರೆಂಡ್ಸ್. ಸೊ ಮೊಟ್ಟ ಮೊದಲಿಗೆ ಆ ಕಾರಣ ಏನಂತಂದ್ರೆ ಅವರ ಒಂದು ರೆಜೀಮ್ ಸ್ಟೆಬಿಲಿಟಿ. ಇಲ್ಲಿ ಅವರ ದೇಶದ ಸುರಕ್ಷತೆಗೆ ಅಥವಾ ಅವರ ಅಧಿಕಾರದ ಸುರಕ್ಷತೆಗೆ ಸಂಬಂಧಪಟ್ಟಾದ ಏನಾದ್ರೂ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಾಗಿತ್ತು ಅಥವಾ ಏನೋ ಒಂದು ಇಂಪಾರ್ಟೆಂಟ್ ಸಹಾಯ ಭಾರತದ ಕಡೆಯಿಂದ ಬೇಕಾಗಿತ್ತು ಅಂತಂದ್ರೆ ಆವಾಗ ಇಂಥ ಒಂದು ಮೀಟಿಂಗ್ ನ ಅರ್ಜೆಂಟ್ ಅಥವಾ ಒಂದು ದಿಢೀರ್ನೆ ಮಾಡುವ ಸಾಧ್ಯತೆ ಇರ್ತದೆ. ಜೊತೆಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗ ಅಮೆರಿಕ ಮತ್ತು ಇಸ್ರೇಲ್ ಸೇರ್ಕೊಂಡು ಇನ್ನೇನು ಇರಾನ್ ದೇಶದ ಮೇಲೆ ದಾಳಿ ಮಾಡ್ತೀವಿ ಅನ್ನೋ ಒಂದು ಸುದ್ದಿ ಈಗ ಆಗ್ಲೇ ಹರಡ್ತಾ ಇದೆ. ಈ ಕಾರಣದಿಂದಾಗಿ ಇರಾನ್ ದೇಶ UAE ದೇಶದ ಒಂದು ನೆರೆಯ ದೇಶ ಆಗಿರೋದ್ರಿಂದ ಇರಾನ್ನಲ್ಲಿ ಏನೇ ಗಲಾಟೆ ಅಥವಾ ಏನೇ ಒಂದು ಯುದ್ಧ ನಡೆದ್ರು ಕೂಡ ಅದರ ಎಫೆಕ್ಟ್ ಮಾತ್ರ ದುಬೈ ಮತ್ತೆ ಅಬುಧಾಬಿ ಅಂತ ಪ್ರದೇಶಗಳಲ್ಲಿ ಬೀರದೆ ಇರಲಾರದು. ಸೊ ಈ ಕಾರಣಕ್ಕೆ ಭಾರತದ ಒಂದು ಸಹಾಯದ ಹಸ್ತ ಅವರಿಗೆ ಬೇಕಾಗಿತ್ತು. ಆಮೇಲೆ ಎಂದಿನಂತೆ ಅವರು ಅಮೆರಿಕ ಮೇಲೆ ಈಗ ಡಿಪೆಂಡ್ ಆಗಿ ಅವರ ಮೇಲೆ ನಂಬಿಕೊಂಡು ಕೂತ್ಕೊಳ್ಳುವಂತ ಕಾಲ ಇದು ಅಲ್ಲ. ಯಾಕಂತಂದ್ರೆ ಅಮೆರಿಕ ಇವತ್ತು ತನ್ನ ಫ್ರೆಂಡ್ಸ್ಗಳನ್ನೇ ಕೈಕೊಟ್ಟು ಹೋಗ್ತಿರುವಾಗ ಈಗ ಮಿಡಲ್ ಈಸ್ಟ್ ಅಲ್ಲಿ ಏನೇ ಒಂದು ಡೀಲ್ ಮಾಡ್ಕೊಂಡಿದ್ರು ಅಮೆರಿಕ ಈಗ ಬಂದು ದುಬೈಗೆ ಅಥವಾ ಸೌದಿ ಅರೇಬಿಯಾಗೆ ಇಂಥ ಟೈಮಲ್ಲಿ ಬಂದು ಸಹಾಯ ಮಾಡುವ ಯಾವುದೇ ಸೂಚನೆಯನ್ನ ಕೊಡ್ತಾ ಇಲ್ಲ. ಸೊ ಈ ಕಾರಣಕ್ಕಾಗಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಆಗಿರ್ಬೋದು, ಸೌದಿ ಅರೇಬಿಯಾ ಆಗಿರ್ಬೋದು, ಇಂಥ ದೇಶಗಳಿಗೆ ಅವರವರ ಪಾರ್ಟ್ನರ್ ಅನ್ನ ಅವರವರ ಚಾಯ್ಸ್ ಅನ್ನ ಅವರೇ ಮಾಡುವ ಒಂದು ಪರಿಸ್ಥಿತಿ ಉಂಟಾಗಿದೆ. ಹಾಗಾದ್ರೆ ಕ್ವಿಕ್ ಆಗಿ ಏನೇನು ಅನೌನ್ಸ್ಮೆಂಟ್ ಅನ್ನ ಅಥವಾ ಯಾವ್ದ್ಯಾವ್ದು ಒಂದು ವ್ಯಾಪಾರದ ಡೀಲ್ಗಳನ್ನ ಮಾಡ್ಕೊಂಡ್ರು ಅಂತ ಹೇಳಿ ನೋಡ್ಕೊಂಡು ಬರೋಣ. ಸೊ ಮೊಟ್ಟ ಮೊದಲಿಗೆ LNG ಅಂದ್ರೆ ಲಿಕ್ವಿಫೈಡ್ ನ್ಯಾಚುರಲ್ ಗ್ಯಾಸ್. ಭಾರತಕ್ಕೆ ಆ ನ್ಯಾಚುರಲ್ ಗ್ಯಾಸ್ ನ ಅವಶ್ಯಕತೆ ಇದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ಹತ್ರ ಈ ಲಿಕ್ವಿಫೈಡ್ ನ್ಯಾಚುರಲ್ ಗ್ಯಾಸ್ ಅಥವಾ LNG gas ನ ಸಾಕಷ್ಟು ಸಂಪನ್ಮೂಲ ಅವರ ಹತ್ರ ಇದೆ. ಸೊ ಹೀಗಾಗಿ ಭಾರತ ಮತ್ತು UAE ನಡುವಿನ ಈ ಒಂದು $3 ಬಿಲಿಯನ್ ಡೀಲ್ ಏನಾಗಿದೆ, ಇದರ ಪ್ರಕಾರ ಪ್ರತಿ ವರ್ಷ ನಮಗೆ UAE ದಿಂದ 0.5 ಮಿಲಿಯನ್ ಮೆಟ್ರಿಕ್ ಟನ್ಸ್ ಅಷ್ಟು ನ್ಯಾಚುರಲ್ ಗ್ಯಾಸ್ ನಮಗೆ ಸಪ್ಲೈ ಮಾಡುವ ಒಂದು ಡೀಲ್ ಆಗಿದೆ ಇದು. ಅದಷ್ಟೇ ಅಲ್ಲ, ಆಮೇಲೆ ಡಿಫೆನ್ಸ್ ವಿಚಾರದಲ್ಲೂ ಕೂಡ ಸಾಕಷ್ಟು ಡೀಲ್ಗಳನ್ನ ಮಾಡ್ಕೊಂಡು ಹೋಗಿದ್ದಾರೆ. ಬಹುಶಃ ಈಗ ನಾಳೆ ಇರಾನ್ ಮೇಲೆ ಏನಾದರೂ ದಾಳಿಯಾಗಿ ಯುದ್ಧದ ಸಮಸ್ಯೆ ಉಂಟಾದ್ರೆ ಅಥವಾ ಸೌದಿ ಅರೇಬಿಯಾ ಜೊತೆ ಸಣ್ಣ ಜಟಾಪಟಿ ನಡೀತಾ ಇದೆ ಈಗ ದುಬೈ ಅವ್ರದ್ದು, ಅವ್ರೇನಾದ್ರೂ ಸಣ್ಣ ಪುಟ್ಟ ಸಮಸ್ಯೆಯನ್ನ ಉಂಟು ಮಾಡಿದ್ರೆ ಆವಾಗ ತಮ್ಮ ಸುರಕ್ಷತೆಗೆ ಅವರ ಹತ್ರ ಒಂದು ಡಿಫೆನ್ಸ್ ಇಕ್ವಿಪ್ಮೆಂಟ್ ಆಗಿರ್ಬೋದು ಅಥವಾ ವೆಪನ್ಸ್ನ ಅವಶ್ಯಕತೆ ಆಗಿರ್ಬೋದು, ಅದಕ್ಕೆ ಒಂದು ಗ್ಯಾರಂಟಿ ಬೇಕಾಗಿರ್ತದೆ. ಆಮೇಲೆ ಮ್ಯಾಪ್ನಲ್ಲಿ ಈಗ ತೋರಿಸ್ತಿರೋ ತರ ದುಬೈ ಮತ್ತೆ ಅಬುಧಾಬಿ ಈ ಪ್ರದೇಶಗಳು ಸ್ಟ್ರೇಟ್ ಆಫ್ ಹಾರ್ಮೂಸ್ಗೆ ಸೇರ್ಕೊಂಡಿವೆ. ಸೊ ಆ ಸ್ಟ್ರೇಟ್ ಆಫ್ ಹಾರ್ಮೂಸ್ನಲ್ಲಿ ಏನಾದ್ರೂ ಅಂದ್ರೆ ಇರಾನ್ ಮೇಲೆ ದಾಳಿ ಆದಾಗ ಆ ಸ್ಟ್ರೇಟ್ ಆಫ್ ಹಾರ್ಮುಜ್ ಅನ್ನ ಇರಾನ್ ಏನಾದ್ರೂ ಬ್ಲಾಕ್ ಮಾಡ್ತು ಅಂತಂದ್ರೆ ಆವಾಗ ಅವರು ಆಯಿಲ್ ಆಗಿರ್ಬೋದು ಅಥವಾ ಅಲ್ಲಿಂದ ಅವರ ನ್ಯಾಚುರಲ್ ಗ್ಯಾಸ್ ಆಗಿರ್ಬೋದು, ಅದನ್ನ ಬೇರೆ ಪ್ರದೇಶಗಳಿಗೆ ಸಪ್ಲೈ ಮಾಡೋದ್ರಲ್ಲಿ ಸ್ವಲ್ಪ ಸಮಸ್ಯೆಯನ್ನ ಅವರು ಅನುಭವಿಸಬೇಕಾಗತ್ತೆ. ಸೊ ಈ ಕಾರಣದಿಂದಾಗಿ ಮ್ಯಾರಿಟೈಮ್ ಅಂದ್ರೆ ಆ ಪ್ರದೇಶದ ಸಾಗರದಲ್ಲಿ ಅವರ ಸುರಕ್ಷತೆಯನ್ನು ಕಾಪಾಡೋಕೆ ಭಾರತದ ಒಂದು ಸಹಾಯದ ಹಸ್ತ ಆಗಿರ್ಬೋದು ಬೇಕಾಗಿದ್ದಕ್ಕೇನೆ ಅವರು ಈ ಒಂದು ಡಿಫೆನ್ಸ್ ಪ್ಯಾಕ್ಟ್ ಅನ್ನು ಕೂಡ ಭಾರತದ ಜೊತೆ ಮಾಡ್ಕೊಂಡಿದ್ದಾರೆ. ಆಮೇಲೆ ಅದಷ್ಟೇ ಅಲ್ಲ, ಸಾಕಷ್ಟು ಇಂಟೆಲಿಜೆನ್ಸ್ ಶೇರಿಂಗ್ ಬಗ್ಗೆನೂ ಕೂಡ ಮಾತುಕತೆ ನಡೆದಿದೆ. ಅಂದ್ರೆ ಈ ಟೆರರಿಸಂ ರಿಲೇಟೆಡ್ ಫೈನಾನ್ಸಿಂಗ್ ಆಗಿರ್ಬೋದು ಅಥವಾ ಯಾವುದೇ ತರದ ಆಕ್ಟಿವಿಟಿ ಅವರ ದೇಶದ ಸುರಕ್ಷತೆಗಾಗಿರ್ಲಿ ಅಥವಾ ಭಾರತದ ಸುರಕ್ಷತೆಗೆ ಸಂಬಂಧಪಟ್ಟಂತ ಯಾವುದೇ ಒಂದು ಆಕ್ಟಿವಿಟೀಸ್ ನಡೀತಾ ಇತ್ತಂತಂದ್ರೆ ಅದರ ಇನ್ಫಾರ್ಮೇಶನ್ ಅನ್ನ ಭಾರತ ಮತ್ತೆ ಈ UAE ನಡುವೆ ಶೇರ್ ಆಗಬೇಕು ಅನ್ನೋ ಕೂಡ ಒಂದು ಮಾತುಕತೆ ಇಲ್ಲಿ ನಡೆದಿದೆ. ಸೊ ಇದರ ಮೂಲಕ ನಮಗೆ ಗೊತ್ತಾಗೋದು ಏನಂತಂದ್ರೆ ಇಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅವರು ಈ ಸಲ ಬರೀ ಒಂದು ವ್ಯಾಪಾರವನ್ನ ಕುದುರಿಸೋಕೆ ಬಂದಿರಲಿಲ್ಲ, ಹೊರತು ಅವರ ಸುರಕ್ಷತೆಗೆ ಸಂಬಂಧಪಟ್ಟ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಕೂಡ ಭಾರತದ ಜೊತೆ ಚರ್ಚೆ ಮಾಡಿ ಅದಕ್ಕೆ ಒಂದು ಅಂಕುಶವನ್ನ ಹಾಕೋಕೆ ಬಂದಿದ್ರು. ಕಾರಣ ಏನಪ್ಪಾ ಅಂತಂದ್ರೆ UAE ಈಗ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದೆ. ಆಗ್ಲೇ ಹೇಳ್ದಂಗೆ ಇರಾನ್ ಮೇಲೆ US ಮತ್ತೆ ಇಸ್ರೇಲ್ ಸೇರ್ಕೊಂಡು ಇನ್ನೇನು ದಾಳಿ ಮಾಡುವ ಎಲ್ಲಾ ಸಾಧ್ಯತೆ ಕೂಡ ಇದೆ. ಈಗ ಸಾಕಷ್ಟು ನ್ಯೂಸ್ ವೆಬ್ಸೈಟ್ಸ್ ಅಲ್ಲಿನೂ ರಿಪೋರ್ಟ್ ಆಗ್ತಾ ಇದೆ, ಡಿಫೆನ್ಸ್ ಅನಾಲಿಸ್ಟ್ ಕೂಡ ಹೇಳ್ತಾ ಇದ್ದಾರೆ, ಸಾಕಷ್ಟು ವೆಪನ್ಸ್ ಅನ್ನ ಚೈನಾದಿಂದ ಇರಾನ್ಗೆ ಸಪ್ಲೈ ಆಗ್ತಿದೆ. ಆಮೇಲೆ ಈಗಷ್ಟೇ ಇರಾನ್ ಕೂಡ ಒಂದು ಸುಮಾರು 10,000 ಕಿಲೋಮೀಟರ್ ದೂರ ಹೋಗುವಷ್ಟು ಒಂದು ಮಿಸೈಲ್ ಅನ್ನ ಡೆವಲಪ್ ಮಾಡಿ ಟೆಸ್ಟ್ ಮಾಡಿದ್ದಾರೆ ಅಂತ ಹೇಳಿ ಈಗಷ್ಟೇ ನ್ಯೂಸ್ ಬಂದಿದೆ. ಸೊ ಇದರಿಂದ ಯುದ್ಧದ ಪರಿಸ್ಥಿತಿ ದಿನೇ ದಿನೇ ಉದ್ವಿಗ್ನ ಆಗ್ತಾನೆ ಇದೆ. ಈ ಪರಿಸ್ಥಿತಿ ನಾಳೆ ಒಂದು ದೊಡ್ಡ ಪ್ರಮಾಣದ ಯುದ್ಧಕ್ಕೆ ಪರಿವರ್ತನೆ ಆಯಿತು ಅಂತಂದ್ರೆ ಆವಾಗ ಸಮಸ್ಯೆ ಬರೋದು ಅಲ್ಲಿ ಇರಾನ್ ಸುತ್ತಮುತ್ತ ಇರುವ ದೇಶಗಳಿಗೆ. ಅದರಲ್ಲಿ ಈ ಅಬುಧಾಬಿ, ದುಬೈ ಅಂದ್ರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಕೂಡ ಒಂದು. ಸೊ ಆವಾಗ ಅವರ ಸುರಕ್ಷತೆಗೆ ಏನೇನು ಬೇಕೋ ಅದನ್ನ ಅವರು ವ್ಯವಸ್ಥೆ ಮಾಡಿಕೊಳ್ಳೇಬೇಕಾಗತ್ತೆ. ಒಂದು ಕಡೆ Islamic NATO ರಚನೆ ಮಾಡಬೇಕು ಅಂತ ಹೇಳಿ ಟರ್ಕಿ, ಕತಾರ್, ಸೌದಿ ಅರೇಬಿಯಾ ಮತ್ತೆ ಪಾಕಿಸ್ತಾನ ದೇಶಗಳು ಸೇರ್ಕೊಂಡು ಒಂದು ನಾಳೆ ಒಂದು ಮಿಲಿಟರಿಯ ಫಾರ್ಮೇಶನ್ ಮಾಡಬೇಕು. ಹೇಗೆ NATO ಇದೆಯೋ ಅದೇ ತರದ ನಮ್ಮದು ಕೂಡ ಒಂದು Islamic NATO ಸಂಘಟನೆಯನ್ನ ನಾವು ಕಟ್ಟಬೇಕು. ಅಂದ್ರೆ ಈ ದೇಶಗಳಿಗೆ ಏನಾದ್ರೂ ಒಂದು ಸಮಸ್ಯೆ ಬಂದ್ರೆ ಆವಾಗ ಎಲ್ಲಾ ಮಿಲಿಟರಿಗಳು ಸೇರ್ಕೊಂಡು ವೈರಿ ದೇಶಗಳ ಮೇಲೆ ಹೋರಾಟ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಮೂಲಕ ಟರ್ಕಿ ಆ ಕಾನ್ಸೆಪ್ಟ್ ಅನ್ನ ಬೇರೆ ದೇಶಗಳಿಗೆ ಹೇಳಿದೆ. ಸೊ ಈ ಕತಾರ್ ಕೂಡ ಅದಕ್ಕೆ ಒಂದು ಒಪ್ಪಿಗೆಯನ್ನ ಕೊಟ್ಟಿರೋ ಸಾಧ್ಯತೆ ಇದೆ. ಜೊತೆಗೆ ಈ ಸೌದಿ ಅರೇಬಿಯಾ ಮತ್ತೆ ಪಾಕಿಸ್ತಾನದ ಒಪಿನಿಯನ್ ಕೂಡ ತಗೊಂಡು ಇವು ಎಲ್ಲಾ ದೇಶಗಳನ್ನು ಸೇರ್ಕೊಂಡು ಒಂದು ಇಸ್ಲಾಮಿಕ್ ನೇಟೋವನ್ನ ನಾವು ರಚನೆ ಮಾಡಬೇಕು ಅಂತ ಹೇಳಿ ಟರ್ಕಿ ಅದರ ಒಂದು ಲೀಡರ್ಶಿಪ್ ತಗೊಂಡಿದೆ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತಂದ್ರೆ ದುಬೈ ಈಗ ಸಾಕಷ್ಟು ಮಾಡರ್ನ್ ಆಗಿದೆ. ಈಗ ಅದು ಹಳೆ ಇಸ್ಲಾಮಿಕ್ ಐಡಿಯಾಲಜಿ ಮೇಲೆ ನಾವು ಅಧಿಕಾರ ನಡೆಸಬೇಕು ಅನ್ನೋ ಕಾನ್ಸೆಪ್ಟ್ ಅನ್ನ ಬಿಟ್ಟು ಬಿಟ್ಟಿದೆ. ಸೊ ಈ ಕಾರಣದಿಂದಾಗಿ ಮತ್ತೆ ಅವರು ಇಸ್ಲಾಮಿಕ್ ದೇಶಗಳ ಸಂಘಟನೆ ಜೊತೆಗೆ ಅವರು ಜೋಡಿಸ್ಕೊಂಡ್ರೆ, ಅವ್ರು ಗುರುತಿಸ್ಕೊಂಡ್ರೆ, ಅವಾಗ ಅವರ ಐಡಿಯಾಲಜಿ ಇನ್ಫ್ಲೂಯೆನ್ಸ್ ಮತ್ತೆ ಎಲ್ಲಿ ತಮ್ಮ ಪ್ರದೇಶದ ಮೇಲೂ ಕೂಡ ಬೀರಿ ಮತ್ತೆ ಅವರ ಜನರನ್ನ ರ್ಯಾಡಿಕಲೈಸ್ ಮಾಡಿ ಅವರ ದೇಶದ ಸುರಕ್ಷತೆಗೆ ಮತ್ತೆ ಅವರ ಅಧಿಕಾರಕ್ಕೆ ಏನಾದರೂ ನಷ್ಟ ತರುವಂತ ಸಾಧ್ಯತೆಗಳು ಇವೆ ಅಂತ ಹೇಳಿ ದುಬೈ ಮತ್ತೆ ಅಬುಧಾಬಿ ಅಂತ ಪ್ರದೇಶಗಳು ಈ ಇಸ್ಲಾಮಿಕ್ ನೇಟೋವನ್ನ ಸೇರ್ಕೊಳ್ಳೋಕೆ ಇಷ್ಟಪಡ್ತಾ ಇಲ್ಲ. ಈ ಕಡೆ ಸೌದಿ ಅರೇಬಿಯಾಗೂ ಕೂಡ ಒಂದು ಕನ್ಫ್ಯೂಷನ್ ಇದೆ. ಈಗ ಸೌದಿ ಅರೇಬಿಯಾ ಕೂಡ ನಾನು ಮಾಡರ್ನೈಸ್ ಆಗಿ ನನ್ನ ಹಳೆಯ ಇಸ್ಲಾಮಿಕ್ ಐಡಿಯಾಲಜಿಯನ್ನ ಹಂತ ಹಂತವಾಗಿ ಬಿಟ್ಟು ನಾವು ಕೂಡ ಒಂದು ಮಾಡರ್ನ್ ದೇಶ, ಯುರೋಪ್ ಹೇಗಿದೆಯೋ ಅದೇ ತರ ನಾವು ಒಂದು ದೇಶ ಆಗಬೇಕು. ಆವಾಗಲೇ ನಾವು ಈ ಆಯಿಲ್ ಎಕನಾಮಿಯಿಂದ ಹೊರಗೆ ಬಂದು ದೊಡ್ಡ ಪ್ರಮಾಣದ ವ್ಯಾಪಾರ ಆಗಿರ್ಬೋದು, ಟ್ರೇಡಿಂಗ್ ಅನ್ನ ಮತ್ತೆ ಬೇರೆ ಬೇರೆ IT, electronics ಈ ತರ ಹೊಸ ಹೊಸ ಇಂಡಸ್ಟ್ರೀಸಲ್ಲೂ ಕೂಡ ನಾವು ಸಾಧನೆಯನ್ನ ಮಾಡಿ ನಮ್ಮ ಆರ್ಥಿಕತೆಯನ್ನ ವೃದ್ಧಿ ಮಾಡ್ಬೋದು ಅಂತ ಹೇಳಿ ಒಂದು ಕಲ್ಪನೆಯಲ್ಲಿ ಸೌದಿ ಅರೇಬಿಯಾ ಕೂಡ ವಿಚಾರ ಮಾಡ್ತಾ ಇದೆ. ಸೊ ಈ ಕಾರಣಕ್ಕಾಗಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತ ದೇಶಗಳು ಈ ಇಸ್ಲಾಮಿಕ್ ನೇಟೋವನ್ನ ಒಪ್ಕೊಳ್ಳಲ್ಲ. ಜೊತೆಗೆ ಟರ್ಕಿ ಇದರ ಲೀಡರ್ಶಿಪ್ ಅನ್ನ ತಗೊಳ್ಳೋದ್ರಿಂದ UAE ಮತ್ತೆ ಸೌದಿ ಅರೇಬಿಯಾ ಅಂತ ದೇಶಗಳು ಈ ಟರ್ಕಿ ಕೆಳಗಡೆ ಕೆಲಸ ಮಾಡೋಕೆ ಇಷ್ಟಪಡೋದಿಲ್ಲ. ಯಾಕಂತಂದ್ರೆ ಇದರಿಂದ ಅವರಿಗೆ ತಮ್ಮ ಇತಿಹಾಸದಲ್ಲಿ ಈ ಆಟೋಮನ್ ಎಂಪೈರ್ ಹೇಗೆ ಈ ಎಲ್ಲ ಪ್ರದೇಶಗಳನ್ನ ರೂಲ್ ಮಾಡಿ ಅವರ ಆಳ್ವಿಕೆ ಮತ್ತು ಅವರ ದಬ್ಬಾಳಿಕೆ ನಡೀತಾ ಇತ್ತು, ಅದನ್ನ ಅವರಿಗೆ ಮತ್ತೆ ನೆನಪು ಮಾಡಿಕೊಡುತ್ತೆ. ಮತ್ತೆ ನಾವು ಅವರ ಗುಲಾಮರಾಗೋದು ಬೇಡ ಅಂತ ಹೇಳಿ ಈಗ ಟರ್ಕಿ ಏನಾದರೂ ಲೀಡರ್ಶಿಪ್ ತಗೊಳತ್ತೆ ಅಂತಂದ್ರೆ ಅದಕ್ಕೆ ಇವರು ಆಲ್ಟರ್ನೇಟಿವ್ ಅನ್ನ ಮತ್ತೆ ಬೇರೆ ಬೇರೆ ಆಯ್ಕೆಗಳನ್ನ ಹುಡುಕೋಕೆ ಶುರು ಮಾಡ್ತಾರೆ. ಹಾಗಾದ್ರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಬೇರೆ ಎಲ್ಲ ಶಕ್ತಿಶಾಲಿಯಾದಂತಹ ದೇಶಗಳನ್ನ ಬಿಟ್ಟು ಭಾರತದ ಸಹಾಯಕ್ಕೆ ಯಾಕೆ ಬರಬೇಕು ಅಂತ ನೀವು ಕೇಳಿದ್ರೆ, ಇಲ್ಲಿ ಭಾರತದ ವಿಚಾರದಲ್ಲಿ ಏನಿದೆ ಅಂತಂದ್ರೆ ಭಾರತ ಯಾವುದೇ ಒಂದು ದೇಶದ ಸೈಡ್ ಅನ್ನ ತಗೊಳ್ಳೋದಿಲ್ಲ. ಈಗ ಅಮೆರಿಕ ಪರವಾಗ್ಲಿ, ರಷ್ಯಾ ಪರವಾಗ್ಲಿ ಅಥವಾ ಚೈನಾ ಪರವಾಗ್ಲಿ ಒಂದು ಸೈಡ್ ಅಥವಾ ಒಂದು ನಮ್ಮ ಸಂಘಟನೆಯಲ್ಲಿ ನೀವು ಜಾಯಿನ್ ಆಗ್ಬೇಕು ಅಥವಾ ನಮ್ಮ ಪಾರ್ಟಿಗೆ ನೀವು ಜಾಯಿನ್ ಆಗ್ಬೇಕು ಅಂತ ಹೇಳಿ ಯಾವುದೇ ಒಂದು ಕಂಡೀಷನ್ ಅನ್ನ ಹಾಕೋದಿಲ್ಲ. ಭಾರತಕ್ಕೆ ಏನು ಬೆನಿಫಿಟ್ ಕೊಡ್ತದೆ ಅನ್ನೋದನ್ನ ಅಷ್ಟೇ ನೋಡಿ ಅವರಿಗೆ ಆ ಸಹಾಯವನ್ನ ಭಾರತ ಮಾಡ್ತದೆ. ಸೊ ಆಮೇಲೆ ಯಾವುದೇ ಒಂದು ಐಡಿಯಾಲಜಿಯ ಒಂದು ನಂಟು ಅಥವಾ ಗಂಟು ಭಾರತಕ್ಕೆ ಇಲ್ಲ. ಈಗ ಅಮೆರಿಕ ಹೇಗೆ ಹೇಳ್ತದೋ, ನೀವು ನಮ್ಮ ಜೊತೆ ವ್ಯಾಪಾರ ಮಾಡಬೇಕು ಅಂತಂದ್ರೆ ನಮ್ಮ ಕಂಡೀಷನ್ಸ್ ನೀವು ಒಪ್ಕೋಬೇಕು, ಅಥವಾ ನಾವು ನಿಮಗೆ ಸುರಕ್ಷತೆಯನ್ನ ಕೊಡಬೇಕು ಅಂತಂದ್ರೆ ನೀವು ನಮ್ಮ ಪ್ರಕಾರ ನಿಮ್ಮ ಆಳ್ವಿಕೆಯಲ್ಲಿ ಬದಲಾವಣೆಯನ್ನ ಮಾಡ್ಕೋಬೇಕು ಅಂತ ಹೇಳಿ ಕಂಡೀಷನ್ಸ್ ಆಗ್ತದೆ. ಅದೇ ತರ ಚೈನಾ ಏನ್ ಮಾಡ್ತದೆ ಅಂತಂದ್ರೆ, ಆಯ್ತು ನಿಮ್ಗೆ ನಾವು ಸೆಕ್ಯೂರಿಟಿಯನ್ನ ಕೊಡಬೇಕು, ನಿಮ್ಮ ಸುರಕ್ಷತೆಯನ್ನ ನಾವು ಕಾಪಾಡಬೇಕು ಅಂತಂದ್ರೆ ನಾವು ಹೇಳ್ದ ಹಾಗೆ ನಮ್ಮ ಈ ಪ್ರಾಜೆಕ್ಟ್ಸ್ಗಳನ್ನ ನೀವು ನಡೆಸಬೇಕು, ನಮ್ಮ ತರನೇ ನೀವು ಎಕನಾಮಿಕ್ ಡೀಲ್ಗಳನ್ನ, ಆರ್ಥಿಕ ಅಥವಾ ವ್ಯಾಪಾರದ ಡೀಲ್ಗಳನ್ನ ಮಾಡ್ಕೋಬೇಕು ಅಂತ ಹೇಳಿ ಚೈನಾ ಕಂಡೀಷನ್ಸ್ ಅನ್ನ ಹಾಕಿ ಸಾಲದ ಸುಳಿಯಲ್ಲಿ ಸಿಗಿಸೋ ಹಾಗೆ ಮಾಡ್ತದೆ. ಅಂದ್ರೆ ಬೇಸಿಕಲಿ ಬಹಳಷ್ಟು ಸ್ವಾಯತ್ತತೆ ಆ ದೇಶಗಳಿಗೆ ಇರೋದಿಲ್ಲ ಒಂದ್ಸಲ ಈ ಚೈನಾ ಅಥವಾ ಅಮೆರಿಕದ ಬ್ಲಾಕ್ ಸೇರ್ಕೊಂಡ್ಮೇಲೆ. ಬಟ್ ಭಾರತ ಈ ಎರಡೂ ಬ್ಲಾಕ್ ಅನ್ನ ಮ್ಯಾನೇಜ್ ಮಾಡಿಕೊಂಡು ಹೋಗುತ್ತೆ. ಆಮೇಲೆ ಯಾವುದೇ ತರಹದ ಒಂದು ಐಡಿಯಾಲಜಿಕಲ್ ನಂಟು ಅಥವಾ ಗಂಟನ್ನ ಆ ದೇಶಗಳಿಗೆ ಹಾಕೋದಿಲ್ಲ, ಅಥವಾ ಇವನ್ ಸಾಲದ ಸುಳಿಯಲ್ಲಿ ಅಂತ ದೇಶಗಳನ್ನ ಸಿಕ್ಕಾಕ್ಸೋದಿಲ್ಲ. ಬದಲಾಗಿ ಅವರ ಇಮ್ಮಿಡಿಯೇಟ್ ಬೆನಿಫಿಟ್ ಏನಿರ್ತದೋ ಅದನ್ನ ನಾವು ಪೂರೈಸಿ ನಮಗೆ ಏನು ಬೆನಿಫಿಟ್ ಬೇಕೋ ಅಂತ ದೇಶಗಳಿಂದ ನಾವು ಆ ಬೆನಿಫಿಟ್ ಅನ್ನ ಪಡಿತಿರ್ತೀವಿ. ಸೊ ಈ ಕಾರಣದಿಂದಾಗಿ middle east ಅಲ್ಲಿ ಇರೋ ದೇಶಗಳು, ಅದರಲ್ಲಿ ಈ ಸೌದಿ ಅರೇಬಿಯಾ ಮತ್ತೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತ ದೇಶಗಳು ಭಾರತದ ರೋಲ್ ಈ ನಮ್ಮ ಪ್ರದೇಶದಲ್ಲಿ ಹೆಚ್ಚಾಗಲಿ ಅಂತ ಹೇಳಿ ಬಯಸ್ತಾ ಇರ್ತಾರೆ. ಚೈನಾ ಮತ್ತೆ ಅಮೆರಿಕ ಆದ್ರೆ ಏನ್ ಮಾಡ್ತವೆ, ಒಂದ್ಸಲ ಅವರಿಗೆ ಅವರ ಪ್ರದೇಶದಲ್ಲಿ ಎಂಟ್ರಿ ಸಿಕ್ತಂತಂದ್ರೆ ಅವರು ಪರ್ಮನೆಂಟ್ ಆಗಿ ತಮ್ಮ ಮಿಲಿಟರಿ ಬೇಸ್ ಆಗಿರ್ಬೋದು ಅಥವಾ ತಮ್ಮ ಇಂಟೆಲಿಜೆನ್ಸ್ ಬೇಸ್ ಅನ್ನ ಸೆಟಪ್ ಮಾಡಿಕೊಂಡು ಆ ದೇಶದ ಮೇಲೆನೆ ಅವರು ಕಣ್ಣಿಡೋಕೆ, ಆ ದೇಶದ ಮೇಲೆನೆ ಅವರ ಆಳ್ವಿಕೆಯಲ್ಲೇನೆ ಮೂಗ್ ತೋರ್ಸೋಕೆ ಶುರು ಮಾಡ್ತವೆ. ಬಟ್ ಭಾರತ ಅಂತ ಕೆಲಸವನ್ನ ಮಾಡೋದಿಲ್ಲ. ಹೀಗಾಗಿ ಈ ದೇಶಗಳಿಗೆ ಭಾರತದ ಮೇಲೆ ಹೆಚ್ಚು ನಂಬಿಕೆ ಇರೋದ್ರಿಂದ ಅವರು ಭಾರತದ ರೋಲ್ ನಮ್ಮ ಪ್ರದೇಶದಲ್ಲಿ ಹೆಚ್ಚಿದ್ರೆ ನಮಗೆ ಒಂದು ಬ್ಯಾಲೆನ್ಸ್ ಅನ್ನ ತಂದು ಕೊಡುತ್ತೆ. ನಮಗೆ ಅಮೆರಿಕ ಮತ್ತೆ ಈ ಚೈನಾ ಅಂತ ದೊಡ್ಡ ದೊಡ್ಡ ದೇಶಗಳ ನಡುವಿನ ಏನು ತಿಕ್ಕಾಟ ಇದೆಯೋ ಅದನ್ನ ಬ್ಯಾಲೆನ್ಸ್ ಮಾಡೋಕೆ ಭಾರತ ಸರಿಯಾಗಿ ಒಂದು ರೋಲ್ ಅನ್ನ ನಿಭಾಯಿಸುತ್ತೆ ಅಂತ ಹೇಳಿ ಈ ದೇಶಗಳ ಒಂದು ಅಭಿಪ್ರಾಯ ಇದೆ. ಹಾಗಾದ್ರೆ ಈ ಒಂದು ದಿಢೀರನೆ ಅರ್ಜೆಂಟ್ ಆದ ಒಂದು ಮೀಟಿಂಗ್ ಮೂಲಕ ಯುನೈಟೆಡ್ ಅರಬ್ ಎಮಿರೇಟ್ಸ್ ಯಾವ್ಯಾವ ದೇಶಗಳಿಗೆ ಯಾವ್ಯಾವ ಮೆಸೇಜ್ ಅನ್ನ ಕಳಿಸ್ಕೊಟ್ಟಿದೆ? ಇರಾನ್ ದೇಶಕ್ಕೆ ಏನ್ ಕಳಿಸಿದೆ ಅಂತಂದ್ರೆ, ನಾವು ನಿಮ್ಮ ಮೇಲೆನೆ ಡಿಪೆಂಡ್ ಆಗಿಲ್ಲ, ಸೊ ನೀವು ನಾಳೆ ಯುದ್ಧವನ್ನ ದೊಡ್ಡ ಪ್ರಮಾಣದಲ್ಲಿ ತಗೊಂಡು ಹೋಗಿ ಏನಾದ್ರೂ ಗಲಾಟೆಯನ್ನ ಶುರು ಮಾಡಿದ್ರೆ ನಮಗೂ ಸೆಕ್ಯೂರಿಟಿಗೆ ಭಾರತದಂತ ದೇಶ ಇದೆ ಅಂತ ಹೇಳಿ ಒಂದು ಮೆಸೇಜ್ ಅನ್ನ ಇರಾನ್ ದೇಶಕ್ಕೆ ಕಳಿಸಿದೆ. ಆಮೇಲೆ ಟರ್ಕಿಗೆ ಏನ್ ಕಳಿಸಿದೆ ಅಂತಂದ್ರೆ, ತುರ್ಕಿ ಅಂತ ದೇಶಗಳಿಗೆ ನಿಮ್ಮ ಮೇಲೆ ನಾವು ಮಿಲಿಟರಿ ಡಿಪೆಂಡೆನ್ಸಿ ಇಲ್ಲ, ಅಥವಾ ನೀವೇನು ಇಸ್ಲಾಮಿಕ್ NATO ಅಂತ ಹೇಳಿ ರಚನೆ ಮಾಡಬೇಕು ಅಂತ ಕನಸು ಕಟ್ಕೊಂಡಿದಿರೋ ನಿಮ್ಮ ಈ ಇಸ್ಲಾಮಿಕ್ ಐಡಿಯಾಲಜಿಗೆ ನಮ್ಮ ಬೆಂಬಲ ಇಲ್ಲ ಅಂತ ಹೇಳಿ ಕ್ಲೀನ್ ಆಗಿ ಯುನೈಟೆಡ್ ಅರಬ್ ಎಮಿರೇಟ್ಸ್ ಮೆಸೇಜ್ ಅನ್ನ ಕಳಿಸ್ಕೊಟ್ಟಿದೆ. ಅದೇ ತರ ಅಮೆರಿಕಾಗೆ ಏನ್ ಹೇಳಿದೆ ಅಂತಂದ್ರೆ, ಎಲ್ಲ ಪ್ರತಿ ಸಮಯಕ್ಕೂ ನಿಮ್ಮಿಂದಲೇ ನಾವು ಸಹಾಯ ಪಡಿತೀವಿ ಅಥವಾ ನಿಮ್ಮ ಮುಂದೆನೆ ನಾವು ಬಂದು ಕೈ ಚಾಸ್ತೀವಿ ಅಂತೇಳಿ ಎಕ್ಸ್ಪೆಕ್ಟ್ ಮಾಡಬೇಡಿ, ನಮ್ಮ ದಾರಿಯನ್ನ ನಾವು ಹುಡ್ಕೊಂಡು ಹೋಗ್ತೀವಿ, ನಮ್ಮ ಪ್ರದೇಶದಲ್ಲಿ ಏನು ಬ್ಯಾಲೆನ್ಸ್ ಕಾಪಾಡಬೇಕೋ ಅದನ್ನ ಕಾಪಾಡೋಕೆ ನಮ್ಮ ಸುರಕ್ಷತೆ, ನಮ್ಮ ಸಾಗರದ ಸುರಕ್ಷತೆಗೆ ಏನೇನು ಕೆಲಸಗಳನ್ನ ನಾವು ಮಾಡಬೇಕೋ ಆ ಪಥದಲ್ಲಿ ನಾವು ಹೆಜ್ಜೆಯನ್ನ ಇಡ್ತಾ ಇದ್ದೀವಿ ಅಂತ ಹೇಳಿ ಅಮೆರಿಕಕ್ಕೂ ಕೂಡ ಒಂದು ಮೆಸೇಜ್ ಅನ್ನ ಕಳಿಸಿದೆ. ಜೊತೆಗೆ ಸೌದಿ ಅರೇಬಿಯಾಗೆ ಏನು ಮೆಸೇಜ್ ಕಳಿಸಿದೆ ಅಂತಂದ್ರೆ, ಏನೇ ಸಣ್ಣ ಪುಟ್ಟ ನಮ್ಮ ಜೊತೆ ಗಲಾಟೆ ಅಥವಾ ಏನಾದ್ರೂ ಇಶ್ಯೂಸ್ ಇದ್ರೆ ಅದನ್ನ ನಾವು ಕೂಡಿ ಸಾಲ್ವ್ ಮಾಡ್ಕೊಳ್ಳೋಣ, ಬದಲಾಗಿ ನೀವು ಏನಾದ್ರೂ ಇಸ್ಲಾಮಿಕ್ NATO ಜೊತೆ ಕೈ ಸೇರಿಸ್ಕೊಂಡು ಹೋಗ್ತೀರಾ ಅಂತಂದ್ರೆ ಅದಕ್ಕೆ ಕೌಂಟರ್ ಕೊಡೋಕೆ ನಾವು ಕೂಡ ಭಾರತದ ಜೊತೆ ಒಂದು ಪಾರ್ಟ್ನರ್ಶಿಪ್ ಮೂಲಕ ನಿಮ್ಮ ಇಸ್ಲಾಮಿಕ್ ನೇಟೋಗೆ ಒಂದು ಧಿಕ್ಕಾರವನ್ನು ಹಾಕ್ತೀವಿ, ಆಮೇಲೆ ನೀವು ಆ ಇಸ್ಲಾಮಿಕ್ NATO ಸೇರೋದೇನಿದೆ ಅದು ನಮಗೆ ಇಷ್ಟ ಇಲ್ಲ ಅಂತ ಹೇಳಿ ಒಂದು ಸ್ಪಷ್ಟವಾದ message United Arab Emirates Saudi ಅರೇಬಿಯಾಗೂ ಕೂಡ ಕೊಟ್ಟಿದೆ. ಕೊನೆಯದಾಗಿ ಚೈನಾಗೆ ಏನ್ ಮೆಸೇಜ್ ಅಂತಂದ್ರೆ, ನೀವು ನಿಮ್ಮ ದಬ್ಬಾಳಿಕೆಯ ಒಂದು ಆರ್ಥಿಕ ವ್ಯವಹಾರ ಆಗಿರ್ಬೋದು ಅಥವಾ ನಿಮ್ಮ ಮಿಲಿಟರಿಯನ್ನ ಬಳಕೆ ಮಾಡಿಕೊಂಡು ನಮ್ಮ ಪ್ರದೇಶದ ಮೇಲೆ ಇನ್ಫ್ಲೂಯೆನ್ಸ್ ಮಾಡೋದಾಗ್ಲಿ, ಇದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಹೀಗಾಗಿನೇ ನಾವು ಮೂರನೇ ಪಾರ್ಟಿಯಾದ ಭಾರತದಂತ ದೇಶವಾದ ಸೆಕ್ಯೂರಿಟಿಯನ್ನ ಪಡೀತಾ ಇದ್ದೀವಿ. ಇದರಿಂದ ನಿಮ್ಮ ರೋಲ್ ಅನ್ನ ನಾವು, ನಿಮ್ಮ ಪಾತ್ರವನ್ನ ನಮ್ಮ ಪ್ರದೇಶದಲ್ಲಿ ಕಡಿಮೆ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಸ್ಪಷ್ಟ ಮೆಸೇಜ್ ಅನ್ನ ಯುನೈಟೆಡ್ ಅರಬ್ ಎಮಿರೇಟ್ಸ್ ಚೈನಾಗೂ ಕೂಡ ಕೊಟ್ಟಿದೆ. ಸೊ ಕೊನೆಯದಾಗಿ ಇದನ್ನ ಸಮರೈಸ್ ಮಾಡಬೇಕು ಅಂತಂದ್ರೆ, ಯುನೈಟೆಡ್ ಎಮಿರೇಟ್ಸ್ಗೆ ಈಗ ಇಮಿಡಿಯೇಟ್ ಆಗಿ ಅರ್ಜೆಂಟ್ ಆಗಿ ಅವರಿಗೆ ಏನು ಅಪಾಯ ಇದೆಯೋ ಆ ಅಪಾಯದಿಂದ ಕಾಪಾಡ್ಕೊಳ್ಳೋಕೆ, ಅವರ ಆರ್ಥಿಕ ಬೆಳವಣಿಗೆಯನ್ನ ಕಾಪಾಡೋಕೆ ಏನೇನು ಬೇಕೋ ಆ ಪಥದಲ್ಲಿ ಅವರು ಕೆಲಸಗಳನ್ನ ಮಾಡ್ಕೊಂಡಿದ್ದಾರೆ. ಸೊ ಭಾರತದ ರೋಲ್ ಏನಾಗಿರುತ್ತೆ ಅಂತಂದ್ರೆ, ಅವರಿಗೆ ಸ್ಟ್ರಾಟಜಿಕ್ ಒಂದು ಸುರಕ್ಷತೆಯ ವಿಚಾರದಲ್ಲಿ ಅವರಿಗೆ ವೆಪನ್ಸ್ ಆಗಿರ್ಬೋದು, ಅಥವಾ ಅವರಿಗೆ ಏನಾದರೂ ಡಿಫೆನ್ಸ್ ಇಕ್ವಿಪ್ಮೆಂಟ್ ಸಪ್ಲೈ ಮಾಡೋದಾಗಿರ್ಲಿ, ಅಥವಾ ನೇವಿಯನ್ನ ಬಳಕೆ ಮಾಡಿಕೊಂಡು ಅರಬ್ಬಿ ಸಮುದ್ರದಲ್ಲಿ ಏನಾದರೂ ಸುರಕ್ಷತೆ ವಿಚಾರದಲ್ಲಿ ಸಹಾಯ ಮಾಡೋದಾಗಿರ್ಲಿ, ಆವಾಗ ಇಂಥ ವಿಚಾರದಲ್ಲಿ ಭಾರತ ಅವರಿಗೆ ಸಹಾಯವನ್ನ ಮಾಡ್ತದೆ. ಜೊತೆಗೆ ಭಾರತಕ್ಕೆ ಈ ಲಿಕ್ವಿಡ್ ನ್ಯಾಚುರಲ್ ಗ್ಯಾಸ್ ಆಗಿರ್ಬೋದು ಅಥವಾ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಈ ವಿಚಾರದಲ್ಲಿ ಏನೇನು ಸಹಾಯ ಮಾಡಬೇಕು ದುಬೈ ಅಥವಾ ಯುನೈಟೆಡ್ ಅರಬ್ ಎಮಿರೇಟ್ಸ್ ತಮ್ಮ ಕಡೆಯಿಂದ ಭಾರತಕ್ಕೆ ಮಾಡ್ತದೆ. ಜೊತೆಗೆ Islamic NATO ಆಗಿರ್ಬೋದು, ಅಮೆರಿಕ ಮತ್ತೆ ಚೈನಾದಂತಹ ದೊಡ್ಡ ಶಕ್ತಿಗಳಿಗೂ ಕೂಡ ನಿಮ್ಮ ಐಡಿಯಾಲಜಿ ಮತ್ತೆ ನಿಮ್ಮ ಇನ್ಫ್ಲೂಯೆನ್ಸ್ ಅನ್ನ ನಮ್ಮ ಪ್ರದೇಶದಲ್ಲಿ ದಯವಿಟ್ಟು ಅದನ್ನ ತಗೊಂಡು ಬರಬೇಡಿ ಅಂತ ಹೇಳಿ ಭಾರತದ ಜೊತೆ ಪಾರ್ಟ್ನರ್ಶಿಪ್ ಅನ್ನ ಮಾಡಿ ಆ ಮೆಸೇಜ್ ಅನ್ನು ಕೂಡ ಕ್ಲಿಯರ್ ಕಟ್ ಆಗಿ ಬೇರೆ ಎಲ್ಲ ದೇಶಗಳಿಗೂ ಯುನೈಟೆಡ್ ಅರಬ್ ಎಮಿರೇಟ್ಸ್ ಕಳಿಸಿಕೊಟ್ಟಿದೆ. ಯಾಕಂದ್ರೆ ಭಾರತ ಒಂದು ನಾಯಕತ್ವವನ್ನು ವಹಿಸಿ ದಬ್ಬಾಳಿಕೆಯನ್ನ ಮಾಡೋಕೆ ಹೋಗುದಿಲ್ಲ, ಬದಲಾಗಿ ಸೈಲೆಂಟ್ ಆಗಿ ಅವರಿಗೆ ಏನು ಸಹಾಯ ಬೇಕೋ ಆ ಸಹಾಯವನ್ನು ಮಾಡಿ ಅವರಿಗೆ ಸುರಕ್ಷತೆ ವಿಚಾರದಲ್ಲಾಗಿರ್ಬೋದು ಅಥವಾ ಆರ್ಥಿಕ ವಿಚಾರದಲ್ಲಿ ಆಗಿರ್ಬೋದು, ಅವರ ಬ್ಯಾಲೆನ್ಸ್ ಅನ್ನ ಕಂಡುಕೊಳ್ಳಕ್ಕೆ ಏನು ಸಹಾಯ ಬೇಕು ಆ ಸಹಾಯವನ್ನ ಮಾಡಿ ಯಾವುದೇ ತರದ ಐಡಿಯಾಲಜಿ ಅಥವಾ ಯಾವುದೇ ತರದ ಇನ್ಫ್ಲೂಯೆನ್ಸ್ ಅನ್ನ ಭಾರತ ಅಲ್ಲಿ ಮಾಡೋದಿಲ್ಲ. ಸೊ ಈ ಕಾರಣದಿಂದಾಗಿ ಭಾರತವನ್ನ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತ ದೇಶ ಒಂದು ಸ್ಟೆಬಿಲೈಸರ್ ರೀತಿಯಲ್ಲಿ ನೋಡ್ತಾರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ನಮ್ಮ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನೆಲ್ನ ಮೆಂಬರ್ ಆಗಿ ಕೂಡ ನಮ್ಮ ಚಾನೆಲ್ಗೆ ನೀವು ಸಪೋರ್ಟ್ ಅನ್ನ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಇದಕ್ಕೊಂದು ಲೈಕ್ ಅನ್ನ ಕೂಡ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.